Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಖಾಸಗಿ ಫೈನಾನ್ಸ್ನಲ್ಲಿ ನೀವೇನಾದರೂ ಚಿನ್ನ ಅಡ ಇಡುವಂಥದ್ದಿದ್ರೆ ದಯವಿಟ್ಟು ಹುಷಾರಾಗಿರಿ. ಯಾಕಂದರೆ ಈ ಒಂದು ಪ್ರಕರಣ ನೋಡಿದ ಮೇಲೆ ನೀವೆಲ್ಲರೂ ಕೂಡ ಅಲರ್ಟ್ ಆಗಲೇಬೇಕು. ಸಾಕಷ್ಟು ಮಂದಿ ಫೈನಾನ್ಸ್ಗಳಲ್ಲಿ ಈ ಚಿನ್ನ ಅಡ ಇಟ್ಟಿರ್ತಾರೆ. ಮಂಡ್ಯದಲ್ಲಿ ಅತಿ ದೊಡ್ಡ ಚಿನ್ನ ಅಡಮಾನ ವಂಚನೆ ಪ್ರಕರಣ. 70ಕ್ಕೂ ಹೆಚ್ಚು ಗ್ರಾಹಕರ 3 ಕೋಟಿ ಮೌಲ್ಯದ ಚಿನ್ನಕ್ಕೆ ಕನ್ನ ಹಾಕಲಾಗಿದೆ. ಕಡಿಮೆ ಬಡ್ಡಿ ಆಸೆ ತೋರಿಸಿ Anagha Gold Company ವಂಚನೆ. ಕಂಪನಿ ಮಾಲೀಕ ಪ್ರವೀಣ್, ಪತ್ನಿ ಮಂಜುಳಾ, ಸಿಬ್ಬಂದಿಯನ್ನು ಬಂಧಿಸಲಾಗಿದೆ. ಖಾಸಗಿ ಫೈನಾನ್ಸ್ನಲ್ಲಿ ಚಿನ್ನ ಅಡ ಇಡುವಂಥವರು ಈ ಒಂದು ಸುದ್ದಿಯನ್ನು ಗಮನಿಸಲೇಬೇಕಾಗುತ್ತೆ. ಯಾಕಂದರೆ ಹೇಗೆ ನಿಮ್ಮ ಚಿನ್ನ ಇನ್ನೊಬ್ಬರು ಕನ್ನ ಹಾಕ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. 70ಕ್ಕೂ ಹೆಚ್ಚು ಗ್ರಾಹಕರು ಚಿನ್ನ ಇಟ್ಟಿದ್ರು, ಸುಮಾರು 3 ಕೋಟಿ ಮೌಲ್ಯದ ಚಿನ್ನ. ಆದರೆ ಇದೀಗ ವಂಚನೆ ಆಗಿರುವಂಥದ್ದು ಗೊತ್ತಾಗಿದೆ. ಅದು ಕೂಡ ಕಡಿಮೆ ಬಡ್ಡಿ ಆಸೆ ತೋರಿಸ್ತಾ ಇದ್ರು ಇವರು. ಕಂಪನಿ ಮಾಲೀಕ ಪ್ರವೀಣ್, ಪತ್ನಿ ಮಂಜುಳಾ, ಸಿಬ್ಬಂದಿಯನ್ನು ಬಂಧಿಸಲಾಗಿದೆ. ಬೇರೆ ಬ್ಯಾಂಕ್ಗಳಿಗಿಂತ ನಮ್ಮಲ್ಲಿ ಕಡಿಮೆ ಇಂಟ್ರೆಸ್ಟ್ ಅಂತ ಹೇಳಿ ಇವರು ಸೆಳೀತಾ ಇದ್ರು ಗ್ರಾಹಕರನ್ನ. ಟೆಲಿಕಾಲರ್ ಮೂಲಕ ಗ್ರಾಹಕರನ್ನ ಸಂಪರ್ಕಿಸ್ತಾ ಇದ್ದಂಥ ಬಂಧಿತರು. ಬೇರೆ ಬ್ಯಾಂಕ್ಗಳಿಗಿಂತ ಕಡಿಮೆ ಬಡ್ಡಿ ದರ, ನಮ್ಮದ್ರಲ್ಲಿ ಬಡ್ಡಿ ಕಡಿಮೆ, 40-50 ಪೈಸೆ ಬಡ್ಡಿ ದರದಲ್ಲಿ ಅಡವಿಟ್ಕೊಳ್ಳೋದಾಗಿ ವಂಚನೆ. ಬ್ಯಾಂಕ್ಗಳಿಂದ ಚಿನ್ನ ಬಿಡಿಸಿ ತಮ್ಮ ಬಳಿ ಅಡ ಇಡ್ಸ್ಕೋತಾ ಇದ್ರು ಇವರು. ಅಡವಿಟ್ಟ ಚಿನ್ನಕ್ಕೆ ಕೇವಲ 50-60ರಷ್ಟು ಹಣ ನೀಡ್ತಾ ಇದ್ರು. ಬಳಿಕ ಅಡವಿಟ್ಕೊಂಡಂಥ ಚಿನ್ನ ಕರಗಿಸಿ ಹೆಚ್ಚಿನ ಹಣಕ್ಕೆ ಮಾರಾಟ ಮಾಡ್ತಾ ಇದ್ರು. ಬಂದ ಹಣವನ್ನು ಸಮನಾಗಿ ಹಂಚ್ಕೊಳ್ತಾ ಇದ್ದಂಥ ಖದೀಮ್ರವರು. ತಮ್ಮ ಚಿನ್ನಾಭರಣ ಬಿಡಿಸೋದಕ್ಕೆ ಹೋದವರಿಗೆ ದಿನನಿತ್ಯ ಏನಾದರೂ ಒಂದು ಕಾರಣ ಹೇಳೋರು. ಆದರೆ ಬಿಡಿಸ್ಕೊಳ್ಳಬೇಕು ಅಂತ ಹೋದಾಗ, ಬಿಡಿಸ್ಕೋಬೇಕು ಅಂತ ಅಲ್ಲಿ ಚಿನ್ನಾಭರಣ ಇರ್ತಾ ಇರಲಿಲ್ಲ, ಮಂಗಮಯ ಆಗ್ತಾ ಇತ್ತು. ವರ್ಷಾನುಗಟ್ಟಲೆ ಅಲೆದು ಠಾಣೆ ಮೆಟ್ಲೇರಿರುವಂಥ ಗ್ರಾಹಕರು Mandya ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಂಧಿತರಿಂದ ಅರ್ಧ ಕೆಜಿಯಷ್ಟು ಚಿನ್ನ ಮಾತ್ರ ರಿಕವರಿ ಮಾಡಲಾಗಿದೆ. ಬಟ್ ಇನ್ನಷ್ಟು ಇವರು ಮಾರಾಟ ಮಾಡಿ ಅದನ್ನು ಖರ್ಚು ಮಾಡಿರುವಂಥ ಸಾಧ್ಯತೆಗಳಿವೆ. ಸೊ ಖಾಸಗಿ ಫೈನಾನ್ಸ್ನಲ್ಲಿ ಚಿನ್ನ ಅಡ ಇಟ್ಟು ಇವ್ರು ಹೇಗೆ ಸೆಳೀತಾ ಇದ್ರು ಅಂತಂದರೆ, ನಮ್ಮಲ್ಲಿ ಇಂಟ್ರೆಸ್ಟ್ ಕಡಿಮೆ, ಬ್ಯಾಂಕಲ್ಲಿ ಯಾಕೆ ಸುಮ್ಮನೆ ಅಷ್ಟು ಬಡ್ಡಿ ಕಟ್ತೀರಾ, ನಮ್ಮಲ್ಲಿ ಭಾಳ ಕಡಿಮೆ ಇದೆ ಅಂತ.
ಸರ್, ನಾನು 595 ಗ್ರಾಮ್ ಚಿನ್ನ ಇಟ್ಟಿದ್ದೆ SBI ಮತ್ತು ಮುತ್ತೂಟ್ ಫೈನಾನ್ಸ್ ಹಲಗೂರಲ್ಲಿ. ನಾನು ಒಬ್ಬ ಪ್ರಾಮಾಣಿಕ ರೈತ, ಹಸು ಕಟ್ಕೊಂಡು ಸಣ್ಣ ಪುಟ್ಟ ಜಮೀನು ಮಾಡ್ಕೊಂಡು ಆರಂಭ ಮಾಡ್ಕೊಂಡಿದ್ವಿ. ಕೆಲವು ದಿನಗಳ ನಂತರ ಮೈಸೂರಿಂದ ಒಂದು ಹುಡುಗಿ ಫೋನ್ ಮಾಡಿದರು, ಸರ್ ನೀವೆಲ್ಲಾರ ಬ್ಯಾಂಕ್ಗಳಲ್ಲಿ ಮತ್ತು ಮುತ್ತೂಟ್ ಫೈನಾನ್ಸಲ್ಲಿ ಏನಾರ ಒಡವೆ ಅಡವು ಇಟ್ಟಿದ್ರೆ ನಮ್ಮ ಬ್ರ್ಯಾಂಚಲ್ಲಿ ಇಡಿ, ನಮ್ಮದು ಮೈಸೂರಲ್ಲಿ ದೊಡ್ಡ ಬ್ರ್ಯಾಂಚ್ ಇದೆ, 60 ಪೈಸೆ ಬಡ್ಡಿ ಹಂಗೆ ಕೊಡ್ತೀವಿ, ಅದು ತಿಂಗ್ಳಿಗೆ ಬಡ್ಡಿ ಕಟ್ಟಿದ್ರು 60 ಪೈಸಾ, 6 ತಿಂಗ್ಳಿಗೆ ಕಟ್ಟಿದ್ರು 60 ಪೈಸಾ, ವರ್ಷಕ್ಕೆ ಲೆಮ್ಸಮಲ್ಲಿ ಕಟ್ಟಿದ್ರು 60 ಪೈಸೆ ಬಡ್ಡಿನೇ, ನೀವು ಯಾವ ದಿನ ಬೇಕಾದ್ರೂ ಹಣ ಕಟ್ಟಿ ನೀವು ಒಡವೆ ಬಿಡಿಸ್ಕೊಳ್ಬೋದು ನೀವು ಅಂತ ಹೇಳಿದ್ರು ಅವರು. ನಮ್ಮ ಬೇಡ, ಮೈಸೂರು ತುಂಬ ದೂರ ಇದೆ ಅಂತ ಹೇಳಿದೆ. ನಂತರ ಕೆಲವು ದಿನ ಫೋನ್ ಮಾಡಿ ನಂತರ, ಸರ್ ನೋಡಿ ಮಂಡ್ಯದಲ್ಲಿ ನಮ್ಮದು ಬ್ರ್ಯಾಂಚ್ ಇದೆ, ಬನ್ನಿ ನೀವು ಮಂಡ್ಯದಲ್ಲೇ ಇಡಿ ಅಂದರು. ಮಂಡ್ಯಕ್ಕೆ ಬಂದು ನೋಡಿದ್ವಿ, ಬ್ರ್ಯಾಂಚ್ ಇತ್ತು. ನಂತರ ಸ್ವಲ್ಪ ದಿನ ನಂತರ ಫೋನ್ ಮಾಡಿದ್ರು, ಸರ್ ಬರ್ತಾಯಿದ್ವಿ ಬರಲ್ಲ ಅಂದರು. ಬನ್ನಿ ಅಂದೆ. ಮೊದಲನೇ ದಿನ ಬಂದರು, ಅಲ್ಗೂರಿಗೆ ಬಂದಿದ್ದರು. SBIಲಿ 244.
ದಿನಾಂಕ 23/5/2025ರಂದು ಒಬ್ಬರು ಶ್ರೀಧರ್ ಅಂತೇಳಿ ಅವರು Mandya ಪಶ್ಚಿಮ ಠಾಣೆಗೆ ಬಂದು ಒಂದು ದೂರನ್ನು ಕೊಡ್ತಾರೆ. ಆ ದೂರಿನಲ್ಲಿ ಅವರು ಒಟ್ಟು 595 ಗ್ರಾಮ್ನಷ್ಟು ಚಿನ್ನದ ಒಡವೆಗಳನ್ನು ಒಬ್ಬರು ಪ್ರವೀಣ್ ಅನ್ನೋರ ಕಡೆ ಗಿರವಿ ಇಟ್ಟು ಅವ್ರ ಕಡೆಯಿಂದ ಒಂದು 28,70,000 ರೂಪಾಯಿ ದುಡ್ಡನ್ನು ಪಡೆದುಕೊಂಡಿರ್ತಾರೆ. ಅದನ್ನು ಕಡಿಮೆ.
ದಿಲೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ದಿಲೀಪ್, ಇದೀಗ ಈ ಫೈನಾನ್ಸ್ನವ್ರು ಯಾವ ರೀತಿ ಸೆಳೀತಾ ಇದ್ರು ಗ್ರಾಹಕರನ್ನ, ಜೊತೆಗೆ ಸದ್ಯಕ್ಕೆ ಹೇಗೆ ವಂಚನೆ ಮಾಡಿದಂಥದ್ದು ಗೊತ್ತಾಗಿದ್ದು ಮೊದಲು ಹೇಗೆ, ಎಷ್ಟು ಜನಕ್ಕೆ ವಂಚನೆ ಆಗಿದೆ ಅಂತ?
ಯಾಕಂದ್ರೆ ಕೇವಲ 3 ಜನ ಮಾತ್ರ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರವೀಣ್ ಮತ್ತೆ ಆತನ ಪತ್ನಿ ಲಕ್ಷ್ಮಿ ಮತ್ತೆ ಮಂಜುಳಾ ಅನ್ನೋರು ಈಗ ಬಂಧಿಸಿ ಅವರನ್ನ ವಿಚಾರಣೆಗೊಳಪಡಿಸಿರುವಂತದ್ದು. ಸುಮಾರು 70ಕ್ಕೂ ಹೆಚ್ಚು ಗ್ರಾಹಕರಿಗೆ ಈ ರೀತಿಯಾದಂತ ವಂಚನೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಗೊತ್ತಾಗ್ತದೆ ವಿಚಾರಣೆ ವೇಳೆ. ಈಗ ಸದ್ಯಕ್ಕೆ ಅವರು ಸುಮಾರು 3 ಕೋಟಿಯಷ್ಟು ಮೋಸ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಈ ಹಿಂದೆ ಕೂಡ ಇದು ಸಣ್ಣ ಪುಟ್ಟ ವಿಚಾರವಾಗಿ Mandya ದಲ್ಲಿ ಒಂದು ಸಣ್ಣ ಪುಟ್ಟ ಪ್ರಕರಣಗಳು ದಾಖಲಾಗ್ತಿತ್ತು. ಆದ್ರೆ ಇದನ್ನ ಯಾರು ಕೂಡ ಗಂಭೀರವಾಗಿ ಪರಿಗಣಿಸಿರ್ಲಿಲ್ಲ. ಯಾವಾಗ ಒಬ್ಬರ ವ್ಯಕ್ತಿಯ ಬಳಿಯೇ ಸುಮಾರು 600ಕ್ಕೂ ಹೆಚ್ಚು ಗ್ರಾಂನಷ್ಟು ಚಿನ್ನಕ್ಕೆ ಮೋಸ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ತದನಂತರ ಈ ಒಂದು ವಿಚಾರವಾಗಿ ಪೊಲೀಸ್ನವರು ಪ್ರಕರಣವನ್ನ ದಾಖಲು ಮಾಡಿಕೊಂಡು ವಿಚಾರಣೆಗೊಳಪಡಿಸಿದ ಸಂದರ್ಭದಲ್ಲಿ ಈ ಒಂದು ಜಾಲ ಗೊತ್ತಾಗಿರುವಂತದ್ದು.
ಓಕೆ,
ಸುಮಾರು 3 ಕೆಜಿಗೂ ಹೆಚ್ಚು ಚಿನ್ನವನ್ನ ಇವರು ವಂಚನೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಅವಿನಾಶ್.
ಧನ್ಯವಾದ ದಿಲೀಪ್.